Mesha Rashiya 2026ರ ಆರೋಗ್ಯ ಭವಿಷ್ಯ. ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ Astro Medical ಚಾನೆಲ್. ಇಂದು ನಾವು 2026ರ ಮೇಷ ರಾಶಿಯ ಆರೋಗ್ಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಅದಕ್ಕಾಗಿ ನೀವು ಹಣ ಕೊಡಬೇಕಿಲ್ಲ. Astro Medical YouTube channel subscribe ಮಾಡಿದರೆ ಸಾಕು. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈಗ ಮೇಷರಾಶಿಯ ಆರೋಗ್ಯದ ಬಗ್ಗೆ ಮಾತನಾಡೋಣ. ಒಂದು ಗಾದೆ ಮಾತು ನೆನಪಿಗೆ ಬರುತ್ತದೆ: ಬಲವಂತನಾದರೂ ಬುದ್ಧಿವಂತನಾಗಬೇಕು. ಈ ಮಾತು 2026ರ ಮೇಷರಾಶಿಯ ಆರೋಗ್ಯದ ಸ್ಥಿತಿಗೆ ತುಂಬಾ ಸೂಕ್ತ. ಈ ವರ್ಷ ನಿಮಗೆ ಶಕ್ತಿ, ಉತ್ಸಾಹ, ಯಶಸ್ಸು ಎಲ್ಲವೂ ಸಿಗಬಹುದು. ಆದರೆ ಅದೇ ಸಂತೋಷದಲ್ಲಿ ಆರೋಗ್ಯವನ್ನು ಮರೆಯಬಾರದು. ಏಕೆಂದರೆ ಈ ವರ್ಷ ಸಾಡೆ ಸಾತಿ ಸಾಗುತ್ತಿರುವಾಗ ಮತ್ತು ಶನಿ ಗ್ರಹವು 12ನೇ ಮನೆಯಲ್ಲಿ ಸಂಚರಿಸುತ್ತಿದೆ. ಇದು ಆರೋಗ್ಯ ಮತ್ತು ಖರ್ಚಿನ ಮೇಲೆ ಪರಿಣಾಮ ಬೀರುತ್ತದೆ. ಎಚ್ಚರಿಕೆ ಅಗತ್ಯವಿರುವ ಆರೋಗ್ಯ ಸಮಸ್ಯೆಗಳು: ಮಾನಸಿಕ ಒತ್ತಡ, ಕೆಲಸ, ಕುಟುಂಬ, ಹಣಕಾಸು ಒತ್ತಡದಿಂದ ತಲೆನೋವು, ಮೈಗ್ರೇನ್, ನಿದ್ರೆ ಕೊರತೆ, ಜೀರ್ಣಕ್ರಿಯೆ ಸಮಸ್ಯೆಗಳು, ಅಜೀರ್ಣ, ಗ್ಯಾಸ್ಟ್ರಿಕ್, ಆಹಾರ ಕ್ರಮದ ಅಸಮತೋಲನ, ಅಪಘಾತದ ಸಾಧ್ಯತೆ. ಶನಿ ಮತ್ತು ರಾಹು ಪ್ರಭಾವದಿಂದ ವಾಹನ ಚಾಲನೆಗೆ ಎಚ್ಚರಿಕೆ ಅಗತ್ಯ. ಚರ್ಮ ಮತ್ತು ಕೂದಲು ಸಮಸ್ಯೆಗಳು, ಮುಖದ ಚರ್ಮದ ತೊಂದರೆ, ಕೂದಲು ಉದುರುವ ಸಮಸ್ಯೆ. ಮಾಸವಾರು ಆರೋಗ್ಯ ಸ್ಥಿತಿ. ಜನವರಿ, ಮಾರ್ಚ್ ಶಕ್ತಿ ಕಡಿಮೆಯಾಗಬಹುದು. ವಿಶ್ರಾಂತಿ ಮತ್ತು ಪೌಷ್ಟಿಕ ಆಹಾರ ಅಗತ್ಯ. ಏಪ್ರಿಲ್, ಜುಲೈ ಆರೋಗ್ಯದಲ್ಲಿ ಸುಧಾರಣೆ, ಆದರೆ ಹವಾಮಾನ ಬದಲಾವಣೆಗೆ ಜ್ವರ, ಶೀತ ಸಾಧ್ಯ. ಆಗಸ್ಟ್, ಡಿಸೆಂಬರ್ ಹೃದಯ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರಿಕೆ. ಹಿರಿಯರು ತಪಾಸಣೆ ಮಾಡಿಸಿಕೊಳ್ಳಲಿ. ಆರೋಗ್ಯ ಸುಧಾರಣೆಗೆ ಪರಿಹಾರಗಳು: ಪ್ರತಿದಿನ ಯೋಗ ಮತ್ತು ಪ್ರಾಣಾಯಾಮ ಅಭ್ಯಾಸ, ಶನಿವಾರ ಶನಿಗೆ ಎಣ್ಣೆ ಅಭಿಷೇಕ ಮಾಡುವುದು, ಹನುಮಾನ್ ಚಾಲೀಸಾ ಪಠಣ ಅಥವಾ ಮಂಗಳವಾರ ಹನುಮಾನ್ ದೇವಾಲಯಕ್ಕೆ ಭೇಟಿ, ತಾಜಾ ಹಣ್ಣು, ತರಕಾರಿ, ನೀರಿನ ಸೇವನೆ ಹೆಚ್ಚಿಸಿಕೊಳ್ಳಿ. ಇದು ನಿಮ್ಮ ಆರೋಗ್ಯದ ವರ್ಷವಾಗಲಿ. ನಿಮ್ಮ ಜೀವನದಲ್ಲಿ ಶಕ್ತಿ, ಶಾಂತಿ ಮತ್ತು ಆರೋಗ್ಯ ತುಂಬಿರಲಿ. ಹೆಚ್ಚಿನ ಮಾಹಿತಿಗಾಗಿ Astro Medical YouTube channel subscribe ಮಾಡಿ. ಧನ್ಯವಾದಗಳು.